ದೆಹಲಿಯಿಂದ ಅಂತರರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ತದನಂತರ ಏರ್ಪೋರ್ಟ್ನಿಂದ ಜಿಲೆಟಿನ್ ಸ್ಫೋಟ ಸಂಭವಿಸಿರುವ ಹಿರೇನಾಗವಲ್ಲಿ ಗ್ರಾಮಕ್ಕೆ ಗಣಿ ಮತ್ತು ಭೂವಿಜ್ಞಾನ ಸಚಿವ ಮುರುಗೇಶ್ ನಿರಾಣಿ ನಿನ್ನೆ ಸಂಜೆ ಭೇಟಿ ನೀಡಿದ್ದಾರೆ. ನಂತರ ಮಾತನಾಡಿದ ಅವರು, ಈ ಹಿಂದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೇ ರೀತಿ ಸ್ಫೋಟಗೊಂಡಿದ್ದು ಮರೆಯಲಾಗದ ಘಟನೆ ಆಗಿತ್ತು. ಆದ್ರೀಗ ಚಿಕ್ಕಬಳ್ಳಾಪುರದ ಹಿರೇನಾಗವಲ್ಲಿ ಅಲ್ಲಿಯೂ ಕೂಡ ಜಿಲೆಟಿನ್ ಸ್ಫೋಟವಾಗಿ ಸುಮಾರು ಆರು ಮಂದಿ ಬಡ ಕೂಲಿ ಕಾರ್ಮಿಕರು ಮೃತಪಟ್ಟಿದ್ದಾರೆ. ಈ ಘಟನೆ ಮನಸ್ಸಿಗೆ ಸಾಕಷ್ಟು ಆಘಾತ ತಂದಿದೆ. ಇನ್ಮುಂದೆ ಲೈಸೆನ್ಸ್ ಇಲ್ಲದೆ ಮೈನಿಂಗ್ ನಡೆಸುವವರ ವಿರುದ್ಧ ಸರಿಯಾದ ಕ್ರಮ ಕೈಗೊಳ್ಳಬೇಕು, ಜೊತೆಗೆ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಗಮನ ಹರಿಸಬೇಕು, ಇಲ್ಲವಾದರೆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದರು.
ಎಂಟನೇ ತಾರೀಕಿನ ದಿವಸ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೇ ರೀತಿಯಾಗಿರುವಂಥ ಒಂದು ಘಟನೆ, ಎಕ್ಸ್ಪ್ಲೋಸಿವ್ದಿಂದ ಆರು ಜನ ಮೃತಪಟ್ಟಿರುವಂಥದ್ದು ಒಂದು ಮರೆಯದಂಥ ಹಂತದಕ್ಕಿಂತಲೂ ಮೊದಲೇ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಈ ಘಟನೆ ಆಗಿರುವಂಥದ್ದು ಭಾಳ ಮನಸ್ಸಿಗೆ ನೋವಾಗಿರುವಂಥದ್ದು ಮತ್ತು ಬಡ ಕೂಲಿ ಕಾರ್ಮಿಕರು ಆರು ಜನ ಮೃತಪಟ್ಟಿರುವಂಥದ್ದು ಭಾಳ ಆಘಾತವನ್ನು ತಂದಿದೆ. ಶಿವಮೊಗ್ಗ ಆಗಿರುವಂಥ ಘಟನೆ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮ ಇಲಾಖೆಯ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂಥವರು ಫಾರೆಸ್ಟು, ರೆವಿನ್ಯೂ, police ಇಲಾಖೆ ಮತ್ತು ಮೈನ್ಸ್ ಆ್ಯಂಡ್ ಜಿಯಾಲಜಿ ಸಾಕಷ್ಟು ಪ್ರಯತ್ನ ಮಾಡಿ ಸರ್ಕಾರದ ನಿರ್ದೇಶನದಂತೆ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲೆಲ್ಲಿ ಮೈನ್ ನಡೀತಾ ಇದೆ ಆ ಎಲ್ಲ ಮೈನ್ಗಳನ್ನು ಸಹಿತ ಒಂದು ಸ್ಟ್ರಿಕ್ಟಾಗಿ ಈ ರೀತಿ ಎಕ್ಸ್ಪ್ಲೋಸಿವ್ ಇರುವಂಥದ್ದನ್ನು ಕಡ್ಡಾಯವಾಗಿ ಲೈಸೆನ್ಸ್ ತೆಗೆದುಕೊಂಡೇ ಮಾಡಬೇಕು ಮತ್ತು ಯಾವುದೇ ರೀತಿಯಿಂದ ಜೀವಹಾನಿ ಆಗಲಾರ್ದಂತೆ ಅದು ನೋಡ್ಕೋಬೇಕನ್ನುವಂಥ ಒಂದು ಸೂಚನೆ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ.